ಹಾಸನದಲ್ಲಿ ಹೊಸದಾಗಿ Harsha fun fair exhibition, flower city exhibitions ನಡೀತಾ ಇದೆ. ಇದು ಎಲ್ಲಿ ನಡೀತಾ ಇದೆ, ಹೇಗೆ, ಎಷ್ಟು ದಿನ ನಡೆಯುತ್ತೆ, ಇದ್ರ ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಇದು ತಣ್ಣೀರಳ್ಳ ಏನಿದೆ, ಆಯುರ್ವೇದಿಕ್ ಹಾಸ್ಪಿಟಲ್ ಏನಿದೆ, ಮಂಜುನಾಥ ಆಯುರ್ವೇದಿಕ್ ಹಾಸ್ಪಿಟ್ಲ್ ಏನಿದೆ ಅದರ ಆಪೋಸಿಟಲ್ಲಿರುವಂಥದ್ದು. ಎಂಟ್ರೆನ್ಸ್ ಟಿಕೆಟು ಐವತ್ತು ರೂಪಾಯಿ ಮಾಡಿದ್ದಾರೆ. ಈಗ ಟೂ ಟು ತ್ರೀ ಡೇಸು ಇದು ಫ್ರೀ ಟಿಕೆ ಫ್ರೀ ಎಂಟ್ರಿ ಮಾಡಿದ್ದಾರೆ. ಒಳಗಡೆ ಫ್ಲವರ್ ಸಿಟಿ ಇದೆ, ಅಂದರೆ ಸೆಲ್ಫಿ ಕಾರ್ನರ್ಗಳಿದೆ. ಒಳಗಡೆ ಏನೇನಿದೆ, ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ. ಸೊ ಇದು ಸ್ಟಾರ್ಟಾಗಿ ಇವತ್ತಿಗೆ ಎರಡು ದಿನ ಆಯಿತು. ಸೊ ಹಾಗಾಗಿ ಯಾವುದೇ ಐಟಮ್ಸ್ಗಳು ಬಂದಿರಲ್ಲ ಅಂತ ಅಂದ್ಕೊಳ್ತೇನೆ. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ನಿಮಗೆಲ್ಲ exhibition ಒಳಗಡೆ ಏನೇನಿದೆ, ಹೇಗಿದೆ ಅಂತ ತೋರಿಸ್ತೀನಿ. ಇಷ್ಟ ಆದರೆ ನೀವು ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ ಬನ್ನಿ ಒಳಗಡೆ ಹೋಗೋಣ. ಹಾಸನದಲ್ಲಿ ಈಗ ಹೊಸದಾಗಿ ಮತ್ತೆ ಒಂದು exhibition ಸ್ಟಾರ್ಟ್ ಆಗಿದೆ. ನೋಡಿ, ಬನ್ನಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಎಂಟ್ರಿ ಫೀಸ್ ಎಷ್ಟಿದೆ, ಏನು ಎಂಥದ್ದು ಎಲ್ಲ ಡೀಟೇಲನ್ನು ನಾನು ನಿಮ್ಗೆ ಕೊಡ್ತೀನಿ. ಇದು ಮೊದಲನೇ ದಿನ ಆಗಿರೋದ್ರಿಂದ ಇವತ್ತು ಕಂಪ್ಲೀಟ್ ಫ್ರೀ ಎಂಟ್ರಿ. ಸೊ ಒಳಗಡೆ ಏನೇನಿದೆ, ಏನೇನು ಐಟಮ್ಸ್ ಇದೆ ಎಲ್ಲ ನೋಡ್ಕೊಂಡ್ ಬರೋಣ ಬನ್ನಿ. ಹ್ಮ್ ಇದು ಫಸ್ಟ್ ಎಂಟ್ರೆನ್ಸ್ ಅಲ್ಲಿ ಕಾಣುವಂಥದ್ದು ಇದು. ಸೊ ನೋಡಿ, ಈ ವಿಜುವಲ್ ತ್ರೀ ಡಿ ವಿಜುವಲ್ ಹೆಂಗ್ ಕಾಣಿಸುತ್ತೆ ನೋಡಿ, ನೀವು ಅದ್ರೊಳಗೆ ಹೋದಂಗೆ. ಎಸ್, ಅದಾದ ನಂತರದಲ್ಲಿ ನೋಡಿ ಇಲ್ಲಿ ಏನೋ ಏನೋ ಫ್ಲವರ್ಸ್ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಸೆಲ್ಫಿ ಕಾರ್ನರ್ಸ್ಗಳು, ಫ್ರೀ ಸೆಲ್ಫಿ ಕಾರ್ನರ್ಸ್ಗಳಿದ್ದಾರೆ ನೋಡಿ. ಯಾವ್ಯಾವ ಸೆಲ್ಫಿ ಕಾರ್ನರ್ಸ್ಗಳು ಬೇಕು ನಿಮಗೆ? ಸೆಲ್ಫಿ ಸೊ ಹ್ಞೂ ಸಹಿ ನೋಡಿ, ಏನೇನು ಇದಿದೆ ಅಂದರೆ ನೋಡಿ, ಸೆಲ್ಫಿ ಕಾರ್ನರ್ಗಳು. ಇದು ಮುಗಿದು ಇದು ಎಂಟ್ರೆನ್ಸ್. ಫಸ್ಟ್ ಡೇ ಆಗಿರೋದ್ರಿಂದ ಎಲ್ಲ ಅಂಗಡಿಗಳು ಕ್ಲೋಸ್ ಆಗಿದೆ ನೋಡಿ. ಮಾಸ್ಕ್ಗಳು ಟೋಟಲ್ ಇದು ಫಾರ್ಟಿ ಫೈವ್ ಡೇಸ್ ಇರುತ್ತೆ. ಎಲ್ಲಿದ್ದಾರೆ?
ಅವರೇ ಕೇಳಿ ಅಣ್ಣ, ಅಲ್ಲಿ ಅವರೇ ಅವರೇ.
ಈಗ ಒಂದು ಎರಡು ದಿನ ಮೂರು ದಿನ ಫ್ರೀ ಎಂಟ್ರೆನ್ಸ್ ಇದೆ. ಇದಾದ ನಂತರದಲ್ಲಿ ಎಂಟ್ರೆನ್ಸ್ ಟಿಕೆಟ್ ಐವತ್ತು ರೂಪಾಯಿ ಇದೆ. ಡಿ ಜೆ ನೈಟ್ಸ್, ಈ ಡಿ ಜೆ ನೈಟ್ಸ್ ಅಲ್ಲಿ ಒಳಗಡೆ ಏನೇನು ಡಿ ಜೆ ಹಾಕೊಂಡು ಡ್ಯಾನ್ಸ್ ಮಾಡ್ಬೋದು, ಚೆನ್ನಾಗಿದೆ. ಇವೆಲ್ಲ ಎಂಬತ್ತು ರೂಪಾಯಿ ಅಂತೆ ನೋಡಿ. ಇವತ್ತೇನು ಅಷ್ಟೇನು ಎಲ್ಲ ಓಪನ್ ಆಗಿಲ್ಲ, ಯಾಕಂದ್ರೆ ಸ್ಟಾರ್ಟ್ ಆಗಿ ಎರಡು ದಿನ ಆಗಿರೋದ್ರಿಂದ ಸುಮ್ಮನೆ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಅಷ್ಟೇ ನೋಡಿ. ಹಾಸನದ ತಣ್ಣೀರು ಹಳ್ಳ ಏನಿದೆ, ಆ ಧರ್ಮಸ್ಥಳ ಆಫೀಸ್ ಆಪೋಸಿಟ್, ಧರ್ಮಸ್ಥಳ ಹಾಸ್ಪಿಟಲ್ ಏನಿದೆ ಅದರ ಆಪೋಸಿಟ್ ಅಲ್ಲಿ ಇರುವಂತದ್ದು ಇದು. ಕೇವಲ ಐವತ್ತು ರೂಪಾಯಿ ಎಂಟ್ರೆನ್ಸ್ ಫೀಸು. ಕಳೆದ ಸತಿ ಎಪ್ಪತ್ತು ರೂಪಾಯಿ ಇತ್ತು, ಈ ಸತಿ ಇಪ್ಪತ್ತು ರೂಪಾಯಿ ಕಡಿಮೆ ಮಾಡಿ ಐವತ್ತು ರೂಪಾಯಿ ಮಾಡಿದ್ದಾರೆ. ಆ ಒಂದ್ಸರಿ ವಿಸಿಟ್ ಹಾಕಿ, ಚೆನ್ನಾಗಿದೆ ಪ್ಲೇಸ್. ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ಮತ್ತೆ ನಲವತ್ತು ರೂಪಾಯಿ, ಐವತ್ತು ರೂಪಾಯಿ ಹಿಂಗೆಲ್ಲ ರೇಟ್ ಇದೆ. ಯಾವುದೇ ಈವೆಂಟ್ಸ್ಗಳಲ್ಲಿ ಪಾರ್ಟಿಸಿಪೇಟ್ ಆಡ್ತೀನಿ ಅಂದರೆ. ಸೊ ಹಾಗಾಗಿ ನೋಡಿ, ಇಲ್ಲಿ ಒಳಗಡೆ ಬರ್ತೀನಿ ಅಂದ್ರೆ ಒಂದು ಮಿನಿಮಮ್ ಒಂದು ತೌಸಂಡ್ ರುಪೀಸ್ ಇರಬೇಕು ಫ್ಯಾಮಿಲಿ ಜೊತೆ ಬರ್ತೀನಿ ಅಂದರೆ. ಹಾಗಾಗಿ ಮಕ್ಕಳಿಗೆ ವಾಟರ್ ಬೋಟ್ ನೋಡಿ, ಜಸ್ಟ್ ಫಿಫ್ಟಿ ರುಪೀಸ್. ಎಷ್ಟು ಮಿನಿಟು? Fifteen minutes.
Five minutes fifteen years ತನಕ.
ಇನ್ಸ್ಟ್ರಕ್ಟರ್ ಇವನೇನೆ ಇದ್ರದ್ದು. ಸೊ ಫಿಫ್ಟಿ ರುಪೀಸ್ ಕೊಟ್ಟರೆ ಒಂದು ಐದು ನಿಮಿಷದಿಂದ ಹತ್ತು ನಿಮಿಷ ಒಳಗೆ ಇಲ್ಲೆಲ್ಲ ಸುತ್ತಾಡ್ತಾರೆ.
Minute extra.
One ಮಿನಿಟಾ? ನಮ್ಮ ಕಡೆಯಿಂದ ಬಂದ್ರೆ ಒನ್ ಮಿನಿಟ್ ಅಂತೆ. ಒನ್ ಮಿನಿಟ್ ಅಲ್ಲ, ಒಂದು ಫೈವ್ ಮಿನಿಟ್ಸ್ ಎಕ್ಸ್ಟ್ರಾ ಕೊಡ್ತಾರೆ ನೋಡಿ. ಇದು ಮಕ್ಳಿಗೆ ಮಾತ್ರ ಅಲ್ಲ, ಐವತ್ತು ರೂಪಾಯಿ. ಎಷ್ಟು ನಿಮಿಷ ಆಡಿಸ್ತೀರಿ? ಐದು ನಿಮಿಷನಾ? ಇಲ್ಲಿ ಯಾವುದು ಇನ್ನೂ ಓಪನ್ ಆಗಿಲ್ಲ. ಸೊ ಇದೆಲ್ಲ ಓಪನ್ ಆಗಬೇಕಂದ್ರೆ ಇನ್ನು ಫಿಫ್ಟೀನ್ ಡೇಸ್ ಹೋಗ್ಬೇಕು. ಇನ್ನು ಟೆನ್ ಟು ಫಿಫ್ಟಿ ಡೇಸ್ ಆದ ನಂತರ ನೀವೆಲ್ಲ ಬನ್ನಿ, ಚೆನ್ನಾಗಿದೆ. ಒಳ್ಳೆ ಟೈಮ್ ಪಾಸಿಗೆ, ಸಂಜೆ ಹೊತ್ತಲ್ಲಿ ಟೈಮ್ ಪಾಸಿಗೆ ಒಳ್ಳೆ ಒಳ್ಳೆ ಒಂದು ಪ್ಲೇಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you so much ಯಾರೆಲ್ಲ ವಾಚ್ ಮಾಡಿದ್ರಿ.